ಈ ಗಾಯ್ಸ್, welcome back. ನಾನು ನಿಮ್ಮ ಪ್ರೀತಿ Kavyaputtaswamy. ಸೊ ಇವತ್ತು ಬಂದು ಬುಧವಾರ seventeenth January two thousand twenty four. So ನಾಳೆ ಪಾಪುಗೆ ಮುಡಿ ಕೊಡೋ ಶಾಸ್ತ್ರ ಮಾಡಬೇಕಂತ ಮೇಲ್ಕೋಟೆನಲ್ಲಿ ಆ, ಎಲ್ಲ ಅರೇಂಜ್ ಮಾಡಿದ್ದೀವಿ. ಸೊ ಇವಾಗ ಅಲ್ಲಿ ಆಮ್, ಪೂಜಾರು ಬರ್ಕೊಟ್ಟಿದ್ದಾರೆ ಕೆಲವೊಂದು ಸಾಮಾನೆಲ್ಲ ತರಬೇಕು ಅಂತ ನಾಗಮಂಗ್ಲಕ್ಕೆ ಹೋಗ್ತಾ ಇದ್ದೀವಿ. ಸೊ ಇದೊಂದು ಪನ್ವಿತ್ ಮುಡಿ ಕೊಡೋ ಶಾಸ್ತ್ರಕ್ಕೆ ಪ್ರಿಪ್ರೇಷನ್ ಬ್ಲಾಗ್ ಆಗಿರುತ್ತೆ. ಸೊ ಹೋಪ್ ನಿಮ್ಗೆ ಇಷ್ಟ ಆಗುತ್ತೆ ಅಂತ ಅಂದ್ಕೊತೀನಿ. ಸೊ ನಮ್ಮ ಮನೆ ದೇವ್ರು ಬಂದು ಯೋಗ ನರಸಿಂಹಸ್ವಾಮಿ. ಸೊ ಆ ದೇವರಿಗೆ ಅಭಿಷೇಕ ಮಾಡಿಸ್ಬೇಕು ಅಂತ ನಮ್ಮ ಮದುವೆ ಆದ ಹೊಸ್ದ್ರಲ್ಲೇ ಅಂದ್ಕೊಂಡಿದ್ವಿ. ಬಟ್ ನಾನು ಕನ್ಸೀವ್ ಆದೆ ಅಂದ್ಬಿಟ್ಟು ಮಗು ಆದಮೇಲೆ ಮಾಡ್ಸೋಣ ಅಂತ ಡಿಸೈಡ್ ಆಗಿತ್ತು. ಅವ್ನು ಮುಡಿ ಕೊಡುವಾಗ ಆಮ್, ಏನಾದರೂ ಅಭಿಷೇಕ ಎಲ್ಲ ಮಾಡಿಸಿ ಮಾಡೋಣ ಅಂತ. ಸೊ ಅಲ್ಲಿ ಟೋಟಲ್ ಐದು ಅಭಿಷೇಕ ಮಾಡ್ತಾರೆ. ಸೊ ಅದ್ರಲ್ಲಿ ನಾವು ಆಮ್, ಐದನ್ನು ಕೂಡ ನಾವೇ ಬುಕ್ ಮಾಡಿ ಆ, ಮಾಡ್ತಿದ್ದೀವಿ. ಸೊ ಗುರುವಾರ, ಆ, ನೆನ್ನೆ ಎಲ್ಲ ವರ್ಷ ತುಡ್ಕಿತ್ತಲ್ವ, ಸೊ ನಾನ್ ವೆಜ್ ಎಲ್ಲ ತಿಂದಿರ್ತೀವಿ ಅಂತ. ಸೊ ಬುಧವಾರ ಎಲ್ಲ ಮಾಡೋಕ್ಕೆ ಹೋಗಲಿಲ್ಲ. ಸೊ ಇವಾಗ ಗುರುವಾರ, ಬುಧವಾರ ಮೇ ಬಿ ಬುಧವಾರ ಆಲ್ರೆಡಿ ಬುಕ್ ಆಗಿತ್ತು ಅನಿಸುತ್ತೆ. ಸೊ ಅದಕ್ಕೆ ಗುರುವಾರಕ್ಕೆ ಒಪ್ಕೊಂಡು ಮಾಡ್ತಾಯಿದ್ದೀವಿ. ಸೊ ಊರಲ್ಲೂ ಹೇಳಿದ್ದೀವಿ, ಒನ್ ಅರೌಂಡ್ ಒಂದು ತರ್ಟಿ ಮೆಂಬರ್ಸ್ ಸೇರಿಕೊಂಡು Finally ನನ್ನ ಮಗನ ಮುಡಿ ಕೊಡ್ತಾ ಇದ್ದೀವಿ. ಸೊ ನಂಗೆ ಏನಂತಂದರೆ ಇಷ್ಟು ದಿನ ನನ್ನ ಮಗನ ಜುಟ್ಟಲ್ಲಿ ನೋಡಿ ನೋಡಿ ಯಾವ ಥರ ಕಾಣಿಸ್ತಾನೆ ಏನಂತ ಐಡಿಯಾ ಇಲ್ಲ ಸೀರಿಯಸ್ಲಿ. ಸೊ ಏನೋ ಒಂಥರ ಅಟ್ಯಾಚ್ಮೆಂಟ್ ಇತ್ತು ಅವ್ನ ಕೂದಲಲ್ಲಿ, ಅವ್ನ ಕೂದಲು ಜೊತೆ ಅಂತಲೇ ಹೇಳ್ಬೋದು ನನಗಂತೂ ಸಖತ್. ಸೊ ನನಗೆ ಒಂಥರ ಫೀಲ್ ಆಗ್ತಿದೆ, ಒಂಥರ ಖುಷಿನೂ ಆಗ್ತಿದೆ, ಒಂಥರ ಮಿಕ್ಸ್ಚರ್ ಆಫ್ ಎಮೋಷನ್ ನನಗೆ. ಸೊ Finally ಕೊಡಿಸ್ತಾ ಇದ್ದೀವಿ. ಆ, ನಾಳೆ ಹೆಂಗೆ ಕೊಡ್ಸ್ಕೊತಾನೆ ಏನು ಅವೆಲ್ಲ ಐಡಿಯಾ ಇಲ್ಲ. ಆ, ಸದ್ಯಕ್ಕೆ ಇವಾಗ ಮಾರ್ಕೆಟಿಗೆ ಹೋಗ್ತಿದ್ದೀವಿ. ಸೊ ಅವ್ರು ಏನೇನು ಬರ್ಕೊಟ್ಟಿದ್ದಾರೆ ಅವೆಲ್ಲ ತೊಗೊಂಡು ಮನೆಗೆ ಬರ್ತೀವಿ. ಆ, ಪನ್ನು ಅಮ್ಮನ ಜೊತೆ ಹೋಗಿದ್ದಾನೆ. ಅವನು ಕರ್ಕೊಂಡೋದ್ರೆ ಸಾಮಾನೆಲ್ಲ ಕ್ಯಾರಿ ಮಾಡೋಕ್ಕಾಗಲ್ಲ. ಸೊ ಹಾಗಾಗಿ ಅವನ್ನ ಬಿಟ್ಟು ನಾನು ಮತ್ತು ಅಭಿಯವ್ರು ಇಬ್ಬರು ಹೊರಟಿದ್ದೀವಿ. ಸೊ ಬನ್ನಿ ಹೋಗೋಣ. ಆ, ನಮ್ಮ ನಾಗಮಂಗಲ ಮಾರ್ಕೆಟ್ ಎಲ್ಲ ತೋರಿಸ್ತೀನಿ. ಸೊ ಬ್ಲಾಗ್ ಇಷ್ಟ ಆದರೆ ಲೈಕ್, ಶೇರ್ ಆ್ಯಂಡ್ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ ಅಂತ ಹೇಳ್ತಾ, ಸೊ ಬನ್ನಿ ಬ್ಲಾಗ್ನ ಸ್ಟಾರ್ಟ್ ಮಾಡೋಣ.
ನಾವು ನಾಗಮಂಗ್ಲಾಗೆ ಹೋಗೋಷ್ಟರಲ್ಲಿ ಲಂಚ್ ಮುಗಿಸ್ಕೊಂಡು ಹೋಗೋಣ ಅಂದ್ಕೊಂಡು ಒಂದು ತ್ರೀ ತರ್ಟಿ ಹಂಗೆ ಹೊರಟ್ವಿ. ಸೊ ಪಾಪನ ನಮ್ಮ ಅಜ್ಜಿ ಮನೆ ಹತ್ರ ಬಿಟ್ಟು ಅಮ್ಮನ ಜೊತೆ ನಾನು ಮತ್ತು ಅಬ್ಬಿಯವರು ಹೊರಟ್ವಿ. ಸೊ ಹೊರಡುವಾಗ ನಮ್ಮ ಇಟ್ಟಿಗೆ ಫ್ಯಾಕ್ಟ್ರಿ ಹತ್ರ ಇಟ್ಟಿಗೆನ ಲೋಡ್ ಮಾಡ್ತಾಯಿದ್ರು. ಸೊ ಅದಕ್ಕೆ ಒಂದು ಸಲ ಅಬ್ಬಿಯವ್ರು ನೋಡ್ಕೊಂಬರ್ತೀನಿ ಅಂತ ಹೋಗಿದ್ರು. ಸೊ ಅವತ್ತಿನ ದಿನ ಬೆಳಗ್ಗೆಯಿಂದ ಅಬ್ಬಿಯವರು ಇರಲಿಲ್ಲ, because ನಮ್ಮ ಕಾರ್ ಸರ್ವಿಸ್ಗೆ ಅಂತ ಹೇಳ್ಬಿಟ್ಟು ಮಂಡ್ಯಾಗೆ ಹೋಗಿದ್ರು. ಸೊ ಬರೋಷ್ಟ್ರಲ್ಲಿ ಆಲ್ರೆಡಿ ಮಧ್ಯಾಹ್ನ ಆಗಿತ್ತು. ಸೊ ಲಂಚ್ ಮುಗಿಸ್ಕೊಂಡು ಇಬ್ಬರು ಕೂಡ ನಾಗಮಂಗ್ಲ ಹೋದ್ವಿ. ಸೊ ಅವ್ರು ಏನೇನು ಬರ್ಕೊಟ್ಟಿದ್ರು ಲಿಸ್ಟೆಲ್ಲ ಮತ್ತು ಮನೆಗೆ ಏನು ಬೇಕೋ ಎಲ್ಲ ಲಿಸ್ಟ್ ಮಾಡಿಕೊಂಡು ಹೊರಟ್ವಿ. ಸೊ ನಾವು ಹೋಗಿದ್ದು ಮೊದಲಿಗೆ ಮಾರ್ಕೆಟಿಗೆ. ಏನಕ್ಕೆ ಅಂದರೆ ಬಾಳೆಹಣ್ಣು, ಎಲೆ ಅಡಿಕೆ ಇದೆಲ್ಲ ತೊಗೋಬೇಕಿತ್ತು. ಸೊ ಹಾಗಾಗಿ ನಾವು ಮಾರ್ಕೆಟಿಗೆ ಹೋದ್ವಿ.
ಸೊ ಇಲ್ಲಿ ಒಂಥರ ಮಾರ್ಕೆಟ್ ತುಂಬಾ ಚೆನ್ನಾಗಿದೆ. ಈ ಸೋಮಕೇಶ್ವರ ದೇವಸ್ಥಾನದ್ದು ರೋಡ್ ಏನು ಬರುತ್ತೆ ಅಲ್ಲೇ ಮಾರ್ಕೆಟ್ ಇರುವಂಥದ್ದು. ಸೊ ತುಂಬ ಚೆನ್ನಾಗಿದೆ. ಸೊ ಇವಾಗ ನಾವು ಮಾರ್ಕೆಟ್ಗೆ ಎಂಟ್ರಿ ಆಗ್ತಾ ಇದ್ದೀನಿ, ತೋರಿಸ್ತೀನಿ ಯಾವ ಥರ ಇದೆ ಮಾರ್ಕೆಟ್ ಅಂತ. ಸೊ ತುಂಬಾ ಚೆನ್ನಾಗಿದೆ, ಚೆನ್ನಾಗಿ ಇಟ್ಟಿರ್ತಾರೆ. ಸೊ ಒಂಥರ ದಿನನಿತ್ಯ ಸಂತೆ ಕಟ್ಟುವಾಗ ಯಾವ ಥರ ಇರುತ್ತೆ ಸೇಮ್ ಅದೇ ಥರ. ಸೊ ಇದನ್ನು ಎವ್ರಿ ಡೇ ಈ ಮಾರ್ಕೆಟ್ ಇದ್ದೇ ಇರುತ್ತೆ. ಸೊ ಏನೇ ಬೇಕಿದ್ದರೂ ಕೂಡ ಸಂತೆ ಇಲ್ಲ ಅಂದಿಗ ಅಂದಾಗಲೂ ಕೂಡ ನಾವು ಇಲ್ಲೇ ಹೋಗಿ ಏನಾದ್ರು ತರುವಂಥದ್ದು. ಸೊ ನಮಗೆ ಅನ್ನೋದು ಬಾಳೆಹಣ್ಣು ಮತ್ತು ಎಲೆ ಅಡಿಕೆ ಸ್ವಲ್ಪ ಹೂವು ಇದೆಲ್ಲ ಬೇಕಿತ್ತಲ್ವ, ಸೊ ಈ ಸರೌಂಡಿಂಗಲ್ಲೇ ಸಿಗುತ್ತೆ. ಸೊ ಹಾಗೆ ಗದ್ಗೆ ಅಂಗಡಿಗೂ ಕೂಡ ಬರೆದಿದ್ರು, ಸೊ ಅಲ್ಲೂ ಕೂಡ ಹೋಗಿ ತೊಗೋಬೇಕಿತ್ತು. ಸೊ ಮೊದಲು ಇಲ್ಲಿಗೆ ಹೋಗೋಣ ಅಂತ ಹೇಳ್ಬಿಟ್ಟು ಹೋಗ್ತಿದ್ದೀವಿ. ಸೊ ನೀವು ನೋಡಿ ನಾಗಮಂಗಲದಲ್ಲಿ ಮಾರ್ಕೆಟ್ ಯಾವ ಥರ ಇದೆ ಅಂತ.
ಸೊ ಗಾಯ್ಸ್, ನಾಗಮಂಗಲ ಬಂದಿದ್ದಾಯಿತು, ಮಾರ್ಕೆಟ್ಗೆ ಹೋಗಿ ಎಲ್ಲ ತೊಗೊಂಡಿದ್ದಾಯಿತು. ಇವಾಗ ಫ್ರೂಟ್ಸ್ನ ತೊಗೋತಿದ್ದಾರೆ. ಅಬ್ಬಿಯವ್ರು ಹೋಗಿದ್ದಾರೆ, ನಾನು ಕಾರಲ್ಲಿ ಕೂತಿದ್ದೀನಿ. ಸೊ ಹಿಂದೆಗಡೆ ಎಲ್ಲನೂ ಡಂಪ್ ಮಾಡಿದ್ದೀವಿ. ಸೊ ಜಾಸ್ತಿ ಏನಿರಲಿಲ್ಲ ತೊಗೊಳಕ್ಕೆ, ನಾವು ಅವರಿಗೇನೆ ಹೇಳಿರೋದ್ರಿಂದ ಅವರೇ ಎಲ್ಲನೂ ಮಾಡ್ತಾರೆ. ಸೊ ಹಾಗೆ ನೈವೇದ್ಯಕ್ಕೂ ಹೇಳಿದ್ದೀವಿ. ಸೊ ಸಕ್ಕರೆ ಪೊಂಗಲಿಗೆ ಹೇಳಿದ್ದೀವಿ, ಅದು ಒನ್ ಕೆ ಜಿ ಏನೋ ಅದಕ್ಕೂ ಬೇರೆ ಕಾಸ್ಟ್ ಮಾಡ್ತಾರೆ ಏನೋ ಗೊತ್ತಿಲ್ಲ. ಸೊ ಎಲ್ಲನೂ ತೊಗೊಂಡಾಯ್ತು ಬರ್ದಿದ್ದು. ಸೊ ನಾವು ಮೇಯ್ನಾಗಿ ತೊಗೊಂಡೋಗ್ಬೇಕಾಗಿರೋದು ಗಂಗಾ ಪೂಜೆಗೆ ಏನು ಬೇಕೋ ಅದನ್ನು ತೊಗೊಂಡಿದ್ದೀವಿ. ಈ ಮಿಕ್ಕಿದೆಲ್ಲ ಅವರೇ ತರ್ತಾರೆ. ಸೊ ಹೂವನ್ನ ಬೆಂಗಳೂರಲ್ಲಿ ಆರ್ಡ್ರ್ ಕೊಟ್ಟಿದ್ದೀವಿ, ಅದು ನಾಳೆ ಬರುತ್ತೆ ಬಸ್ಸಲ್ಲಿ. ಹಾಂ, ಸೊ ಇಷ್ಟೇ. ಇನ್ನು ಕಾಯಿ ಎಳ್ನೀರು ತೊಗೋಬೇಕು, ಅಷ್ಟು ತೊಗೊಂಡ್ರೆ ಮುಗೀತು. ಎಲ್ಲ ತೊಗೊಂಡಿದ್ದೀವಿ. ಮತ್ತು ಮೂರು ಕೆ ಜಿ ಫ್ರೂಟ್ಸ್ ಕೇಳಿದ್ರಂತೆ, ಮಿಕ್ಸ್ಡ್ ಫ್ರೂಟ್ ಫ್ರೂಟ್ಸ್ಗೆ. ಸೊ ಅದನ್ನ ತೊಗೊಳಕ್ಕೆ ಹೋಗಿದ್ದಾರೆ. ಸೊ ಮನೇಲಿ ಅಮ್ಮ ನಿನ್ನೆ ಎಲ್ಲ ಪುಳಿಯೋಗರೆ ಹುಳಿ ಎಲ್ಲ ಮಳ್ಸಿಟ್ಟಿದ್ದಾರೆ. ಏನಕ್ಕೆ ಅಂದರೆ ನಾಳೆ ಅಲ್ಲಿ ಹೋಗ್ತೀವಲ್ವ, ಸೊ ನಮ್ಮ ಮನೆ ಮಮ್ಮಿ ಮನೆ ಮತ್ತು ಇಲ್ಲೆಲ್ಲರೂ ಬರ್ತಾರೆ, ಒಂದು ತರ್ಟಿ ಮೆಂಬರ್ಸ್ ಅಷ್ಟು ಆಗ್ತಾರೆ. ಸೊ ಅದಕ್ಕೆ ಪುಳಿಯೋಗರೆ ಮೊಸರನ್ನ ಮಾಡ್ಕೊಳ್ಳೋಣ ಊಟಕ್ಕೆ ಅಂದ್ಬಿಟ್ಟು ಮಾಡ್ತಿರೋದು. ಸೊ ಅರೌಂಡ್ ಒಂದು ಟೆನ್ ಓ ಕ್ಲಾಕ್ ಆಗ್ಬೋದು ಅನಿಸುತ್ತೆ ಅದೆಲ್ಲ ಅಭಿಷೇಕ ಸ್ಟಾರ್ಟ್ ಆಗೋದು. ಸೊ ಸ್ಟಾರ್ಟ್ ಆಗಿ ಅದು ಎಂಡ್ ಆಗೋದು ಎಷ್ಟೊತ್ತೋ ಗೊತ್ತಿಲ್ಲ. ಸೊ ಅಲ್ಲಿವರೆಗೂ ಏನೂ ಬ್ರೇಕ್ಫಾಸ್ಟ್ ಏನೂ ಮಾಡಲ್ಲ. ಸೊ ಡೈರೆಕ್ಟಾಗಿ ಪುಳಿಯೋಗರೆ ಮೊಸರನ್ನ ತಿನ್ನೋದೆಲ್ಲ ಮುಗಿಸ್ಕೊಂಡು ಬೆಟ್ಟ ಇಳಿದ್ಮೇಲೆ ಹೂ ಇಷ್ಟೇ. ಹ್ಞೂ ಸೊ ಎಲ್ಲ ಪರ್ಚೇಸ್ ಮಾಡ್ತಿದ್ದಾರೆ, ಹೋಗೋದು ಅಷ್ಟೇ. ಇನ್ನು ಹೂವು ಒಂದು ಬ್ಯಾಲೆನ್ಸ್ ಇದೆ, ಹೂವು ಒಂದು ತೊಗೊಂಡು ನಾನು ಮುಡ್ಕೊಳ್ಳೋಕ್ಕೆ ಅಮ್ಮಂಗೆ ತೊಗೊಂಡು ಮತ್ತು ಅರ್ಶಿನ ಕುಂಕುಮ ಕೊಡೋರಿಗೆ ಎಲ್ಲ ತೊಗೊಂಡು ಹೊರಡೋದಷ್ಟೆ.
ನಾವು ಫ್ರೂಟ್ಸ್ ಎಲ್ಲ ತೊಗೊಂಡು ನೆಕ್ಸ್ಟ್ ಬಂದಿದ್ದು ಹೂಗಳನ್ನ ತೊಗೊಳಕ್ಕೆ. ಅಬ್ಬಿಯವ್ರು ಯಾವಾಗಲೂ ಈ ಅಜ್ಜಿ ಹತ್ರನೇ ತೊಗೊಳ್ತಾರಂತೆ. ಸೊ ಇವರು ರೋಡ್ ಸ್ಟಾರ್ಟಿಂಗಲ್ಲೇ ಕೂರ್ತಾಯಿದ್ರು, ಇವಾಗ ಎಲ್ಲೋದ್ರು ಅಂದ್ಕೊಂಡು ಹಿಂದೆ ಬಂದ್ವಿ. ಸೊ ಅಲ್ಲೇ ಹಿಂದೆ ಹೂಗಳನ್ನ ಇಟ್ಕೊಂಡು ಕಟ್ತಾಯಿದ್ರು. ಸೊ ಗಂಗಾ ಪೂಜೆಗೆ ಹೂವು ಬೇಕಿತ್ತು. ಸೊ ಹಾಗೆ ನಮ್ಮ ಮನೇಲೂ ಕೂಡ ಮುಡ್ಸೋಕ್ಕೆಲ್ಲ ಹೂವು ಬೇಕಿತ್ತಲ್ವ. ಸೊ ಹಾಗಾಗಿ ಒಂದು ಎಂಟು ಮಾರಷ್ಟು ಹೂವನ್ನ ತೊಗೊಂಡ್ವಿ. ಸೊ ಹೂ ರೇಟ್ ಅಂತೂ ಇಲ್ಲದೇ ಇಲ್ಲ, ಇನ್ನೂ ಕೂಡ ಎಂಬತ್ತು ರೂಪಾಯಿ ಮಾರು ಅಂತ ಹೇಳ್ತಾಯಿದ್ರು. ಸೊ ನಾವು ಎಪ್ಪತ್ತು ರೂಪಾಯಿಗೆ ಹಾಕ್ಸ್ಕೊಂಡು ನಾನ್ನೂರೈವತ್ತು ರೂಪಾಯಿ ದುಡ್ಡು ಕೊಟ್ಬಿಟ್ಟು ಬಂದ್ವಿ. ಸೊ ಅದಾದಮೇಲೆ ಹೂ ಮುಡ್ಕೊಳ್ಳೋರಿಗೆ ಅರಿಶಿನ ಕುಂಕುಮ ಕೊಡಬೇಕಲ್ವ, ಸೊ ಅವರಿಗೆಲ್ಲ ಬಿಡಿ ಹೂ ತೊಗೊತಾ ಇದ್ದೆ. ಸ್ವಲ್ಪ ಒಂದು ಕಾಲು ಕೆ ಜಿ ಗುಲಾಬಿ ಈ ಥರ ತೊಗೋತಾ ಇದ್ದೆ. ಸೊ ಅದನ್ನೇ ಪ್ಯಾಕ್ ಮಾಡಿಸ್ಕೊತಾ ಇದ್ದೀವಿ.
ಅವ್ರು ಕೇಳಿದ್ರು, ನಿಮಗೆ ರೆಡ್ಡೇ ಬೇಕಾ ಎಲ್ಲೋನೂ ಹಾಕ್ಲಾ ಅಂತ. ಸೊ ಎಲ್ಲೋನೂ ಹಾಕಿ ಚೆನ್ನಾಗಿರತ್ತೆ ಅಂತ. ಎಷ್ಟೊಂದು ಜನ ನಾನು ಅರ್ಶಿನ ಕುಂಕುಮ ಕೊಡುವಾಗ ಎಲ್ಲೋ ಕಲರ್ ಹೂವು ಚೆನ್ನಾಗಿದೆ ಅಂತಲೇ ಎತ್ಕೊಂಡು ಮುಡ್ಕೊಂಡ್ರು. ಸೊ ಅದಾದಮೇಲೆ ಅಲ್ಲಿ ತೊಗೊಂಡು ನಾವು ಬಂದಿದ್ದು ಬೇಕ್ರಿಗೆ. ಏನಂತಂದರೆ as always my favourite chocolate cake ತಿನ್ಬೇಕಂತ ಕೇಳಿದೆ. ಸರಿ ಅಂದ್ಬಿಟ್ಟು ತೊಗೊಂಡು ದಿಲ್ ಪಸಂದ್ ಸ್ವಲ್ಪ ಮಿಕ್ಸರ್ ಅವು ಮನೆಗೆ ತೊಗೊಂಡು ಬಂದ್ವಿ. ಬರ್ತಾ ನಾವು ಅಂದರೆ ನಾಳೆ ಫಂಕ್ಷನ್ ಇದೆ ಅಂತಂದರೆ ಊಟ ಎಲ್ಲ ಕೊಡ್ತಿದ್ದೀವಿ ಅಂದರೆ ನೀರೆಲ್ಲ ಬೇಕಲ್ವ, ಸೊ ಹಾಗಾಗಿ ಒಂದೆರಡು ಕೇಸ್ ವಾಟರ್ ತೊಗೊಳ್ಳೋಣ ಅಂತ ಅಂದ್ಬಿಟ್ಟು ಬಂದ್ವಿ. ಸೊ ಇದು ಎಂಡಲ್ಲಿ ನಾಗಮಂಗ್ಲ ಬಿಟ್ಟು ಬರುವಾಗ ಇಲ್ಲಿ ಒಬ್ಬರು ಇಟ್ಕೊಂಡಿದ್ರು. ಸೊ ಇಲ್ಲಿ ಹೋಗ್ಬಿಟ್ಟು ಅಭಿಯವರು ಒಂದೆರಡು ಕೇಸ್ ವಾಟರ್ ಬಾಟ್ಲು ತಂದರು. ಸೊ ಅದಾದಮೇಲೆ ಪನ್ವಿತ್ ಅಜ್ಜಿ ಮನೆ ಹತ್ರ ಇದ್ದ. ಅಮ್ಮ ಅವರೆಕಾಳನ್ನ ತರಬೇಕು ಅಂದರೆ ಅವರೆಕಾಳು ಬಿಡ್ಸ್ಕೊಂಬರ್ತೀನಿ ಹೋಗು ಅನ್ ಕರ್ಕೊಂಡೋಗಿ ಪಾಪುನ ಅಂತ ಹೇಳಿದ್ರು. ಸರಿ ಅಂತ ಹೇಳ್ಬಿಟ್ಟು ನಾಗಮಂಗ್ಲದಿಂದ ಬರ್ತಾ ಹಂಗೆ ಪಾಪುನು ಎತ್ಕೊಂಡು ಬಂದ್ವಿ. ಸೊ ಅವನಿಗೆ ಫೀಡ್ ಮಾಡಿ ಮಲಗಿಸಿದ ಮೇಲೆ ನಾನು ಏನೂ ಕೂಡ ಪ್ರಿಪೇರ್ ಮಾಡ್ಕೊಂಡಿರಲಿಲ್ಲ. ನನ್ನ ಬಟ್ಟೆಗಳು ಎತ್ಕೊಳ್ಳೋದಾಗಿರ್ಬೋದು, ಪನ್ನು ಬಟ್ಟೆನೂ ಕೂಡ ಎತ್ತಿ ರೆಡಿ ಮಾಡಿ ಇಟ್ಟಿರಲಿಲ್ಲ. ಸೊ ಅದಕ್ಕೆ ಎಲ್ಲನೂ ಹರಡ್ಕೊಂಡು ಕೂತಿದ್ದೆ. ಸೊ ಇವಾಗ ಒಂದು ಕಡೆಯಿಂದ ಎಲ್ಲ ಜೋಡಿಸ್ತಾ ಇದ್ದೀನಿ. ಸೊ ಇದೇ ನಮ್ಮಣ್ಣ ಗೌರಿ ಹಬ್ಬಕ್ಕೆ ತೊಗೊಟ್ಟಿರೋ ಇನ್ನೊಂದು ಸೀರೆ, ಮತ್ತು ಇದು ನನ್ನ ವರಮಹಾಲಕ್ಷ್ಮಿ ಹಬ್ಬಕ್ಕೆ ತೊಗೊಂಡಿದ್ದು. ಸೊ ಈ ಸೀರೆನ ಹಾಕೋಬೇಕು ಅಂದ್ಕೊಂಡು ಎಲ್ಲನೂ ಪೆಟಿಕೋಟು ಮತ್ತು ಇನ್ನರ್ಸು ಮತ್ತು ಶೇಪ್ ವೇರು ಎಲ್ಲನೂ ಕೂಡ ಎತ್ತಿ ರೆಡಿ ಮಾಡಿ ಇಟ್ಕೊಂಡಿದ್ದೆ, ನಾಳೆ ಕನ್ಫ್ಯೂಷನ್ ಇರಲ್ಲ ಅಂತ ಅಂದ್ಬಿಟ್ಟು.
ಸೊ ಗಾಯ್ಸ್, ನಾಗಮಂಗ್ಲದಿಂದ ಬಂದ್ವಿ. ಬಂದು ನಂದು ಸ್ವಲ್ಪ ಬ್ಲೌಸು ಟೈಟ್ ಇತ್ತು, ಒಂದು ಸ್ವಲ್ಪ ಒಂದು ಹೊಲಿಗೆ ಅಷ್ಟು ಬಿಚ್ಚಬೇಕಿತ್ತು. ಸೊ ಎಲ್ಲ ಬಿಚ್ಚಿ ಎಲ್ಲ ಕೂಡ ರೆಡಿ ಮಾಡಿ ಪಾಪುಗೆ ಬಟ್ಟೆ ಎಲ್ಲ ಎತ್ತಿಟ್ಕೊಂಡೆ. ಸೊ ಹೆಂಗೆ ಅಂದರೆ ಮಮ್ಮಿ ಮನೇಲಿ ಕೆಲವೊಂದು ಸ್ಯಾರಿಗಳೆಲ್ಲ ಸೇರ್ಕೊಂಡ್ಬಿಟ್ಟಿತ್ತು, ಅದನ್ನೆಲ್ಲ ತಂದೋಳು ಬಂದು ನಾನು ಆಲ್ಮೋಸ್ಟ್ ಫಿಫ್ಟೀನ್ ಡೇಸ್ ಆಯಿತು ಊರಿಗೆ, ಎಲ್ಲ ಬ್ಯಾಗಲ್ಲೇ ಇಟ್ಬಿಟ್ಟಿದ್ದೆ. ಸೊ ಇವಾಗೆಲ್ಲನೂ ಎತ್ತಿಡ್ತಾ ಇದ್ದೀನಿ. ಸೊ ನೋಡ್ಬೋದು ಸ್ವಲ್ಪ ಮೆಸ್ಸಿ ಮೆಸ್ ಇದೆ. ಸೊ ಇನ್ನೂ ಏನೂ ಕ್ಲೀನ್ ಮಾಡಿಲ್ಲ, ಜಸ್ಟ್ ಆ ಸ್ಯಾರಿ ಪಾರ್ಟ್ ಒಂದು ಕ್ಲೀನ್ ಮಾಡ್ತಾ ಇದ್ದೀನಿ ಸದ್ಯಕ್ಕೆ. ಸೊ ಅಷ್ಟೇ. ಪನ್ವಿತ್ ಎದ್ದ, ಇವಾಗ ಕರ್ಕೊಂಡೋಗಿ ಕಾಫಿ ಕುಡಿದು ನೋಡೋಣ ಡಿನ್ನರ್ಗೆ ಏನು ಮಾಡ್ತೀವಿ ಅನ್ನೋಂಥ ಐಡಿಯಾ ಇಲ್ಲ. ಸೊ ಅಷ್ಟೇ, ಬನ್ನಿ ವ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ. ಕೆಳಗಡೆ ಎಲ್ಲ ಪೂಜೆಗೆಲ್ಲ ಅಮ್ಮ ತಯಾರಿ ಮಾಡ್ತಿದ್ದಾರೆ. ಸೊ ಏನು ಮಾಡ್ತಿದ್ದಾರೆ ಏನು ಅಂತ ತೋರಿಸ್ತೀನಿ ನಿಮ್ಗೂ. ಸೊ ಸದ್ಯಕ್ಕೆಲ್ಲ ಹರಡ್ಬಿಟ್ಟಿದ್ದೀನಿ, ಎತ್ತಿಡ್ತೀನಿ.
ನಾನು ಕಬೋರ್ಡ್ ಕ್ಲೀನ್ ಮಾಡಬೇಕಂತ ಅನ್ಕೊತಾನೆ ಇದ್ದೀನಿ, ಬಟ್ ಕಬೋರ್ಡ್ ಕ್ಲೀನ್ ಮಾಡೋಕ್ಕೆ ಆಗ್ತಾಯಿಲ್ಲ. ಸೊ ಇದು ಬಂದು ವೆಲ್ವೆಟ್ ಬ್ಲೌಸು. ನಾನೊಂದು ಸ್ಯಾರಿಗೆ ಇವಾಗ ಏನು ನೋಡ್ತಿದ್ದೀರಾ ಆ ಸ್ಯಾರಿಗೆ ಮ್ಯಾಚ್ ಆಗುತ್ತೆ ಅಂತ ಹೇಳ್ಬಿಟ್ಟು ಈ ಬ್ಲೌಸ್ನ ಹೊಲಿಸಿದ್ದು. ಬಟ್ ನನಗೆ ಅವರು ಅಷ್ಟು ಕರೆಕ್ಟಾಗಿ ಫಿನಿಷ್ ಮಾಡಿಕೊಟ್ಟಿರಲಿಲ್ಲ. ಸೊ ನಾನು ಅವರಿಗೆ ನಿಮ್ಮ ಸ್ಯಾರಿ ನನಗಿಷ್ಟ ಆಗಲಿಲ್ಲ ನೀವು ಸ್ಟಿಚ್ ಮಾಡಿರೋ ಬ್ಲೌಸ್ ಅಂತ ಹೇಳಿದ್ದಕ್ಕೆ, ಕೊಡಿ ನಮಗೆ ವಾಪಸ್ಸು, ನಾನು ಬೇರೆ ಸ್ಟಿಚ್ ಮಾಡಿಕೊಡ್ತೀನಿ ಅಂತ ಹೇಳಿ. ಸೊ ಅಷ್ಟು ಚೆನ್ನಾಗಿ ಸ್ಟಿಚ್ ಮಾಡಿಕೊಟ್ಟಿದ್ದಾರೆ, ಎಷ್ಟು ಚೆನ್ನಾಗಿ ಕಾಣಿಸ್ತಾ ಇತ್ತು ನನ್ನ ಬ್ಲೌಸ್ ಹಾಕೊಂಡಾಗ. ಸೊ ಹಾಗೆ ನಾನು ಈ ಬ್ಲೌಸ್ಗಳನ್ನೆಲ್ಲ ಮಮ್ಮಿ ಮನೆಗೆ ಕ್ಯಾರಿ ಮಾಡಿದ್ದೆ. ಏನಕ್ಕೆ ಅಂತಂದರೆ ವೀಡಿಯೋ ಮಾಡೋಣ ಅಂತ ಅಂದ್ಕೊಂಡು ತೊಗೊಂಡೋಗಿದ್ದೆ ಆಯಿತಾ. ಬಟ್ ನನಗೆ ಯಾವ ವೀಡಿಯೋನೂ ಮಾಡೋಕ್ಕೆ ಟೈಮ್ ಆಗಲಿಲ್ಲ.
ಸೊ ಮಮ್ಮಿ ಬ್ಲೌಸೆಲ್ಲ ಹಾಳಾಗುತ್ತೆ, ತೊಗೊಂಡೋಗಿ ಬ್ಲೌಸ್ ಅಂದರೆ ಸ್ಯಾರಿ ಜೊತೆಲೇ ಇಡು ಅಂತ ಹೇಳ್ಬಿಟ್ಟು ವಾಪಸ್ ಕೊಟ್ಟಿದ್ದರು. ಸೊ ಹಾಗೆ ನನ್ನ ಫ್ಯಾನ್ಸಿ ಸೀರೆ ಎಲ್ಲ ಅಲ್ಲೇ ಉಳ್ಕೊಂಬಿಟ್ಟಿತ್ತು ಮಮ್ಮಿ ಮನೇಲಿ. ಸೊ ಅದಕ್ಕೆಲ್ಲ ಕ್ಲೀನ್ ಮಾಡೋ ಅಷ್ಟರಲ್ಲಿ ನನಗೊಂದು ಅರೌಂಡ್ ಒಂದು ಟೂ ಮಂತ್ಸಿಂದ ಟ್ರೈ ಮಾಡ್ತಾಯಿದ್ದೀನಿ, ಅವಾಗ ಮಾಡೋಣ ಇವಾಗ ಮಾಡೋಣ ಹಾಗೆ ಹೀಗೆ ಅಂದ್ಕೊಂಡು ನಾನು ಮಾಡೋಕ್ಕೂ ಆಗಿರಲಿಲ್ಲ. ಸೊ ಆ್ಯಂಡ್ ಇವನ್ ಇವತ್ತು ಅಷ್ಟೇ ನನಗೆ ಕ್ಲೀನ್ ಮಾಡೋಣ ಅಂತ ಅಂದ್ಕೊಂಡು ಬೆಳಿಗ್ಗೆ ಅಂದ್ಕೊಂಡೋಳು, ಇವಾಗ ಸಂಜೆ ಮಾಡ್ತಾಯಿದ್ದೀನಿ. ಸೊ ಅವತ್ತೊಂದು ಸಂಕ್ರಾಂತಿ ಹಬ್ಬದ ವ್ಲಾಗ್ನ ಎಡಿಟ್ ಮಾಡಿ ನಾನು ಪೋಸ್ಟ್ ಮಾಡೋಷ್ಟರಲ್ಲಿ ಹಿಂಗೆ ಹೋದ್ರು ಒಂದು two and half hour three hour ಬೇಕಾಗುತ್ತೆ. ಸೊ ಹಂಗಾಗಿ ಅವತ್ತು ಕೂಡ ಮಾಡೋಕ್ಕಾಗಲಿಲ್ಲ. ಸೊ ಬೆಳಿಗ್ಗೆ ಪರ್ಮಿತ್ನ ಮಲಗಿಸ್ಬಿಟ್ಟು ವಿಡಿಯೋ ಎಡಿಟ್ ಮಾಡಿ ವಿಡಿಯೋ ಪೋಸ್ಟ್ ಮಾಡಿದ್ದಾಯಿತು. ಸೊ ಇವಾಗ ನಾನು ಏನದು ಇವಾಗ ಟೈಮ್ ಆಯಿತು. ಸೊ ನನ್ನ ಶಾರ್ಟ್ಸ್ ವೀಡಿಯೋಸು ಮತ್ತು ನನ್ನ ಮಿನಿ ವ್ಲಾಗ್ಸು ಇದು ಎಲ್ಲ ಮೇಂಟೈನ್ ಮಾಡೋದು ಒಂದು ಸ್ವಲ್ಪ ಕಷ್ಟನೇ ಮಗು ಎಲ್ಲ. ಸೊ ಹಾಗಾಗಿ ಎಲ್ಲನೂ ಎತ್ತಿಡ್ತಾ ಇದ್ದೀನಿ.
ಸೊ ಡೆಫಿನೆಟ್ಲಿ ಒನ್ ವಿಡಿಯೋ ಮಾಡೇ ಮಾಡ್ತೀನಿ ನಾನು ಯಾವ ಥರ ನನ್ನ ಕಬೋರ್ಡ್ನ ಆರ್ಗನೈಸ್ ಮಾಡ್ಕೊಂಡಿದ್ದೀನಿ, ಮಾಡ್ಕೋತೀನಿ ಅಂತ.
ಒಂದು ಕಡೆಯಿಂದ ಬ್ಲೌಸು ಮತ್ತು ಸ್ಯಾರಿ ಎಲ್ಲ ಪೇರಪ್ ಮಾಡಿ ಎತ್ತಿಡ್ತಾ ಇದ್ದೀನಿ. ಸೊ ಸ್ಟಿಲ್ ನಾನು ಕ್ಲೀನ್ ಮಾಡಿಟ್ಟೆ ಹೋಗಿದ್ದೆ. ನಾನು ಬಾಣಂತನಲ್ಲಿದ್ದಾಗ ನಮ್ಮಮ್ಮ ಎಲ್ಲ ಆ ಕಡೆ ಈ ಕಡೆ ಮಾಡಿಬಿಟ್ಟಿದ್ದಾರೆ. ಸೊ ಅದನ್ನು ನೀಟಾಗಿ ಜೋಡಿಸ್ಕೊಬೇಕು. ಸೊ ಡೆಫಿನೆಟ್ಲಿ ನಾನು ಜೋಡಿಸ್ಕೊಳ್ಳುವಾಗ ನಿಮಗೆ ವೀಡಿಯೋ ಮಾಡಿ ತೋರಿಸೇ ತೋರಿಸ್ತೀನಿ.
ಸೊ ಈ ಥರ ಸೆಟ್ ಮಾಡಿದ್ದೀನಿ. ಸೊ ಹಾಗೆ ಹಾಕೊಂಡು ಹೋಗುವಂಥ ಬಟ್ಟೆ ಮತ್ತು ಅದೇನೋ ಮ್ಯಾಚಿಂಗ್ ಪೆಟಿಕೋಟ್ ಮತ್ತು ಬ್ಲೌಸ್ ಎಲ್ಲ ಎತ್ತಿಟ್ಟಿದ್ದೀನಿ. ಸೊ ಪಾಪದು ಬಟ್ಟೆ ಎಲ್ಲ ತೆಗೆದಿಟ್ಟಿದ್ದೀನಿ. ಸೊ ಇನ್ನೇನಿಲ್ಲ, ಸ್ವಲ್ಪ ಬೆಡ್ ಕ್ಲೀನ್ ಮಾಡಿ ಹೋಗ್ತೀನಿ ಕೆಳಗಡೆ. ಸೊ ಆಲ್ರೆಡಿ ಸಿಕ್ಸ್ ತರ್ಟಿ ಆಗಿಬಿಟ್ಟಿದೆ. ಕಾಫಿ ಕುಡಿಬೇಕು, ಕುಡಿದು ಆಮೇಲೆ ಏನು ಅಂತ ನೋಡಬೇಕು. ಸೊ ಬನ್ನಿ, ಸದ್ಯಕ್ಕೆ ಬ್ಲಾಗ್ನ ಕಂಟಿನ್ಯೂ ಮಾಡ್ತೀನಿ.
ಪಾಪುಗೆ ಬೆಳಗ್ಗೆ ಮುಡಿ ಕೊಡ್ಸಾದ್ಮೇಲೆ ನಾವು ಆ್ಯಕ್ಚುಲಿ ಗಂಗೆ ಪೂಜೆ ಮಾಡಿ ಆಮೇಲೆ ಬೆಟ್ಟ ಹತ್ತಿ ಅಲ್ಲಿ ನಾವು ಅಭಿಷೇಕ ಮಾಡಿಸೋದು ಅಂತ ಅಂದ್ಕೊಂಡಿದ್ರಿಂದ ಸೊ ಪಾಪುಗೆ ಹಾಕೊಂಡು ಹೋಗೋಕ್ಕೆ ಬಟ್ಟೆ, ಮತ್ತು ಅಲ್ಲಿ ಮುಡಿ ಕೊಡ್ಸಾದ್ಮೇಲೆ ಸ್ನಾನ ಮಾಡಿಸಿ ಮತ್ತು ಹಾಕಿ ಹಾಕೊಳ್ಳೋಕ್ಕೆ ಬಟ್ಟೆ ಮತ್ತು ಟವಲ್ಲು ಮತ್ತು ಅವನ ಪೌಡರ್ ಕ್ರೀಮ್ ಎಲ್ಲನೂ ಕೂಡ ಎತ್ತಿಟ್ಕೊಂಡಿದ್ದೆ. ಸೊ ಕೆಳಗೆ ಬಂದ್ವಿ, ಬಂದು ನಾವು ಮಾರ್ಕೆಟಿಂದ ತಂದಿದ್ನೆಲ್ಲ ಆ ಥರ ಟೇಬಲ್ ಮೇಲೆ ಹರಡಿದ್ವಿ. ಸೊ ನಮ್ಮಪ್ಪ ನಾಳೆ ಪೂಜೆಗೆ ಬೇಕಿರೋ ಕಾಯಿ ಎಲ್ಲನೂ ಸುಲಿಸ್ತಾಯಿದ್ರು. ಸೊ ಇಲ್ಲ ಅಂದ್ರೆ ಒಂದು ಇಪ್ಪತ್ತರಿಂದ ಒಂದು ಇಪ್ಪತ್ತೈದು ಕಾಯಿನ ತೊಗೊಂಡೋಗಿದ್ವಿ ನಾವು ಒಂದು ಈಡ್ಗಾಯಿ ಹೊಡಿಯೋಕ್ಕೆ. ಮತ್ತು ಅಲ್ಲಿ ಮೆಟ್ಲುಗಳಿದೆ, ಒಂಬತ್ತು ಮೆಟ್ಲು, ಅಲ್ಲಿಗೆ ಪೂಜೆ ಮಾಡಬೇಕು ಅಂತ ಹೇಳಿದ್ರು. ಸೊ ಹಾಗಾಗಿ ಅಷ್ಟನ್ನು ತೊಗೊಂಡೋಗಿದ್ವಿ. ಸೊ ಇದು ಬಂದು ನೆಕ್ಸ್ಟ್ ಡೇ ನಾನು ಬ್ಲಾಗ್ನ ಕಂಟಿನ್ಯೂ ಮಾಡ್ತಾಯಿದ್ದೀನಿ. ಸೊ ನಿನ್ನೆ ರಾತ್ರಿ ನಮ್ಮ ಸೈಡಲ್ಲಿ ಉಪ್ಸಾರು ಬೇರೆ ಥರ ಮಾಡ್ತಾರೆ, ಸೊ ಇಲ್ಲೇ ಬೇರೆ ಥರ ಮಾಡ್ತಾರೆ. ಸೊ ಹಾಗಾಗಿ ನಮ್ಮ ಸೈಡ್ ಉಪ್ಸಾರನ್ನ ಇವರೆಲ್ಲರೂ ತುಂಬ ಇಷ್ಟಪಟ್ಟು ತಿಂತಾರೆ. ಸೊ ಹಾಗಾಗಿ ಮಾಡು ಅಂತ ಹೇಳಿದ್ರು ಮಮ್ಮಿ ಅಮ್ಮ. ಸೊ ಮಾಡಿಬಿಟ್ಟು ಊಟ ಮಾಡಿ ಮಲ್ಕೊಂಡಿದ್ದಾಯಿತು. ಸೊ ಇವಾಗ ಬೇಗ ಎದ್ದು ಸಿಕ್ಸ್ ಸಿಕ್ಸ್ ಓ ಕ್ಲಾಕಿಗೆ ಎದ್ದು ಸ್ನಾನ ಮಾಡಿ ಇವಾಗ ದೇವ್ರ ಪೂಜೆ ಮಾಡ್ತಿದ್ದೀನಿ ನಾನು ಬಂದ ತಕ್ಷಣ ಕೆಳಗಡೆ.
ಸೊ ಏನಕ್ಕೆ ಅಂತಂದರೆ ಪೂಜೆ ಹೆಂಗೂ ಸ್ನಾನ ಮಾಡಿದ್ನಲ್ವ, ಸೊ ಪೂಜೆ ಮಾಡಿಬಿಟ್ಟು ನೆಕ್ಸ್ಟು ಪಾಪುಗೆ ಬಾಕ್ಸಿಗೆಲ್ಲ ಅಂದರೆ ತೊಗೊಬೇಕು ಫುಡ್ನ. Because ಅವ್ನು ಮಧ್ಯಾಹ್ನ ಹೊತ್ತು ಏನು ತಿನ್ನಿಸೋದು ಏನು ಅಂತ ಫುಲ್ ತಲೆ ಕೆಟ್ಟೋಗಿತ್ತು. ಸೊ ಬೆಳಗ್ಗೆ ಎದ್ದ ತಕ್ಷಣ ನಾನು ಅವನಿಗೆ ಫೀಡ್ ಕೂಡ ಮಾಡಿಸಿರ್ಲಿಲ್ಲ, ಮಾಡಿಸ್ಬಿಟ್ರೆ ಏನೂ ತಿನ್ನಲ್ಲ ಅಂತ. ಸೊ ಅವ್ನಿಗೆ ದೋಸೆಗೆಲ್ಲ ರುಬ್ಬಿ ಅವ್ನಿಗೆ ದೋಸೆ ಮಾಡಿಕೊಟ್ಟು ಮತ್ತು ಅವನಿಗೆ ಒಂದು ಕಿಚಡಿನ ಮಾಡಿ ಬಾಕ್ಸಿಗೆ ಇಟ್ಕೊಂಡಿದ್ದೆ ಸೇಫರ್ ಸೈಡಿಗೆ ಇರಲಿ ಅಂತ. ಸೊ ಅದನ್ನೆಲ್ಲ ಮಾಡ್ಕೊಳ್ಳೋಷ್ಟರಲ್ಲಿ ಅಪ್ಪ ಅಮ್ಮ ಈ ಕಡೆ ಪುಳಿಯೋಗರೆ ಮತ್ತು ಮೊಸರನ್ನಕ್ಕೆ ರೆಡಿ ಮಾಡ್ತಾಯಿದ್ರು. ಸೊ ನಮ್ಮಪ್ಪ ಒಳ್ಳೆ ಚೆಫ್ ಅಂತ ಹೇಳ್ಬೋದು, ತುಂಬಾ ಚೆನ್ನಾಗಿ ಅಡುಗೆ ಮಾಡ್ತಾರೆ. ಸೊ ನಮ್ಮಮ್ಮ ಏನಾದ್ರು ಈ ಥರ ತುಂಬ ಜಾಸ್ತಿ ಅಡುಗೆ ಮಾಡಬೇಕಂದ್ರೆ ನಮ್ಮ ಅಪ್ಪಂಗೆ ಹ್ಯಾಂಡ್ ಓವರ್ ಮಾಡಿಬಿಡ್ತಾರೆ. ಸೊ ಅಪ್ಪ ತುಂಬಾ ಚೆನ್ನಾಗಿ ಮಾಡ್ತಾರೆ. ಸೊ ನಮ್ಮಪ್ಪ ಹೇಳ್ತಾರು, ನಾನು ಬನಿಯನಲ್ಲಿದ್ದೀನಿ, ನನ್ನ ತೋರಿಸ್ಬೇಡ, ಬರೀ ಅಡುಗೆ ಮಾತ್ರ ತೋರಿಸು ಅಂತ. ಸರಿಯಪ್ಪ ಆಯಿತು ಅಂತ ಹೇಳ್ಬಿಟ್ಟು ಮಾಡ್ತಾಯಿದ್ದೀನಿ. ಸೊ ಈ ಕಡೆ ಅಪ್ಪ ನಿಂತಿದ್ದಾರೆ, ಈ ಕಡೆ ಅಮ್ಮ ಎಲ್ಲನೂ ಕೂಡ ಏನೇನು ಬೇಕು ಅದಕ್ಕೆ ಸಾಮಾನೆಲ್ಲ ಇಟ್ಟು ಇಡ್ತಾ ಇದ್ದಾರೆ. ಸೊ ಅಪ್ಪ ಎಷ್ಟೆಷ್ಟು ಕ್ವಾಂಟಿಟಿ ಹೇಳ್ತಾರೆ ಅಷ್ಟನ್ನೆಲ್ಲ ಅಮ್ಮ ತೆಗೆದಿಡ್ತಾ ಇದ್ದಾರೆ. ಸೊ ಅವರಿಬ್ರದ್ದು ಒಂಥರ ಟಾಮ್ ಆ್ಯಂಡ್ ಜೆರಿ ಥರ ಕಿತ್ತಾಡ್ಕೊಂಡು ಆ ಥರ ರೇಗಿಸ್ಕೊಂಡು ಆ ಥರ ಕೆಲಸ ಮಾಡ್ತಾ ಇರ್ತಾರೆ. ಸೊ ಅವ್ರ ಮಧ್ಯೆ ನಾವು ನೋಡೋಕ್ಕೆ ಖುಷಿ ಆಗುತ್ತೆ. ಸೊ ಈ ಕಡೆ ನಾವು ಮೊಸರನ್ನಕ್ಕೆ ಅಂದ್ಬಿಟ್ಟು ದ್ರಾಕ್ಷಿ ಮತ್ತು ದಾಳಿಂಬೆ ಹಣ್ಣೆಲ್ಲ ಬಿಡಿಸ್ತಾ ಇದ್ದೀನಿ. ಸೊ ಒಂದೊಂದು ಕೆಲಸ ಬೇಗ ಬೇಗ ಆಗಲಿ ಅಂತ. ಏನಕ್ಕೆ ಅಂದರೆ ನಾವು ಇನ್ನೂ ಬೇಗನೆ ಹೋಗಬೇಕಿತ್ತು, ನಾವು ಹೋಗಿದ್ದು ಲೇಟ್ ಆಯಿತು ಅಂತ ಹೇಳ್ಬೋದು. ಸೊ ಲೆವೆನ್ ತರ್ಟಿಗೆ ನಾವು ಅಭಿಷೇಕ ಸ್ಟಾರ್ಟ್ ಮಾಡಿದ್ದು, ಟೆನ್ ಓ ಕ್ಲಾಕ್ ಅಷ್ಟರಲ್ಲಿ ಸ್ಟಾರ್ಟ್ ಮಾಡಬೇಕಿತ್ತು. ನಾವು ಅಲ್ಲಿಗೆ ಹೋಗೋಷ್ಟರಲ್ಲೇ ನೈನ್ ತರ್ಟಿ ಆಗೋಯಿತು. ಸೊ ಎಷ್ಟೇ ಬೇಗ ಎದ್ದು ಏನೇ ಕೆಲಸ ಮಾಡಿದ್ರು ಕೂಡ ಅಷ್ಟಕ್ಕಷ್ಟೇ ಹಾಗೆ ಲೇಟ್ ಆಗಿಬಿಡುತ್ತೆ. ಸೊ ಮಗು ಇಟ್ಕೊಂಡಂತೂ ರೆಡಿ ಆಗೋದೆಲ್ಲ ಅಸಾಧ್ಯ ಅಂತಲೇ ಹೇಳ್ಬೋದು. ಸೊ ಅಪ್ಪ ಅಲ್ಲಿ ಪುಳಿಯೋಗರೆ ಮತ್ತು ಮೊಸರನ್ನೆಲ್ಲ ಕಲಸಿ ಬಾಕ್ಸ್ ಎಲ್ಲ ರೆಡಿ ಮಾಡಿಟ್ಮೇಲೆ ನಾನು ಈ ಥರ ಸ್ಯಾರಿ ಹಾಕ್ಕೊಂಡಿದ್ದೆ. ಸೊ ಸ್ಯಾರಿ ನಂಗೆ ತುಂಬಾ ಚೆನ್ನಾಗಿ ಕಾಣಿಸ್ತಾ ಇತ್ತು, ಸಖತ್ ಕಾಂಪ್ಲಿಮೆಂಟೇ ಬಂತು. ಸೊ ಇವಾಗೆಲ್ಲ ಹೊರಡೋಕ್ಕೆ ಅಂತ ಕಾರ್ ಡಿಕ್ಕಿಗೆ ಇಟ್ಕೊಂಡು ನಾನು ಮತ್ತು ಪನ್ನು, ಅಜ್ಜಿ, ಅಮ್ಮ ಎಲ್ಲರೂ ಕೂಡ ಹೊರಟ್ವಿ. ಸೊ ಎರಡು ಕಾರಲ್ಲಿ ಹೋಗಿದ್ದು. ಸೊ ಪನ್ನು ಲಾಸ್ಟ್ ಫೋ ವೀಡಿಯೋ ನೀಟಾಗಿ ತೋರಿಸ್ಬಿಡು ಮುಖನ ಅಂತ ಹೇಳ್ಬಿಟ್ಟು ಒಂದು ವೀಡಿಯೋ ಮಾಡ್ಕೋತಾ ಇದ್ದೆ. ಸೊ ಕ್ಯೂಟಾಗಿ ಕಾಣಿಸ್ತಾ ಇದ್ದ ಜುಟ್ಟು ಹಾಕೊಂಡು, ಇನ್ಮೇಲೆ ಯಾವ ಥರ ಕಾಣಿಸ್ತಾನೆ ಏನು ಅಂತ ಸ್ವಲ್ಪ ಕ್ಯೂರಿಯಾಸಿಟಿ ಇದೆ. ಸೊ ಹಾಗೆ ಕುತ್ಕೊಂಡು ಮುಡಿ ಕೊಡ್ಸ್ಕೊತಾನ ಏನು ಅನ್ನೋದು ಕೂಡ ಭಯ ಇದೆ. ಸೊ ಒಂದ್ಸಲ ಮಯೂರ್ಗೆ ಮುಡಿ ಕೊಡುವಾಗ ಅವ್ನು ಕುತ್ಕೊಳ್ಳೋಕ್ಕೆ ರೆಡಿ ಇರಲಿಲ್ಲ. ಸೊ ಹಾಗೆ ನಮ್ಮ ಜೊತೆ ಅಜ್ಜಿ ಎಲ್ಲ ಬಂದಿದ್ರಲ್ವ, ಸೊ ಅವರು ಕೂಡ ಹೇಳ್ತಾರೆ, ಅಯ್ಯೋ ನಮ್ಮ ಮಕ್ಳಿಗೆ ನಾವು ಕೊಡಿಸುವಾಗ ಏ ಮೂರು ಜನ ಹಿಡಿದ್ರು ದಕ್ತಿರ್ಲಿಲ್ಲ, ಅಷ್ಟು ಮಟ್ಟಿಗೆ ಅಳ್ತಿದ್ರು ಅಂತೆಲ್ಲ. ಸೊ ನನಗೆ ಭಯ ಆಗ್ತಿತ್ತು ಇವ್ನು ಕೊಡ್ಸ್ಕೊತಾನೋ ಇಲ್ವೋ ಅಂತ. ನಾವು ಹೋದಾಗ ನೈನ್ ತರ್ಟಿ ಆಗಿತ್ತು, ಬಟ್ ಸ್ಟಿಲ್ ತುಂಬ ಖಾಲಿಯಾಗೇ ಇತ್ತು. ನಾವು ಕೆಳಗಡೆ ಬೆಟ್ಟಕ್ಕೆ ಹೋದ್ವಿ, ಅಲ್ಲೇ ಮುಡಿ ಕೊಡೋ ಜಾಗ ಇರೋದು. ಸೊ ಅಲ್ಲಿಗೆ ಒಬ್ಬರು ನಾವು ಜಯರಾಮೇಗೌ ಜಯರಾಮ ಜಯರಾಮು ಅಂತ ಯಾರೊಬ್ಬರು ಇದ್ದಾರೆ. ಸೊ ಅವರಿಗೆ ನಾವು ಹೇಳಿದ್ವಿ ನಾವು ಈ ಥರ ಅಭಿಷೇಕ ಮಾಡಿಸ್ಬೇಕು ಅಂತೆಲ್ಲ. ಸೊ ಅವರು ನಮಗೆ ಅಲ್ಲಿ ಆ ಟ್ರಸ್ಟ್ ಇದೆ ಅಲ್ವಾ, ಆ ಟ್ರಸ್ಟಲ್ಲಿ ಅವರು ಕೂಡ ಒಬ್ಬರು ಮೆಂಬರು. ಸೊ ಅವರು ನಿಂತ್ಕೊಂಡು ನಮಗೆ ಎಲ್ಲನೂ ಕೂಡ ಅಸಿಸ್ಟ್ ಮಾಡ್ತಾಯಿದ್ರು. ಸೊ ಏನು ಹೆಂಗೆ ಫಸ್ಟ್ ಏನು ಮಾಡಬೇಕು ಅಂತೆಲ್ಲ. ಸೊ ಅಲ್ಲಿ ನಿಂತಿದ್ರಲ್ಲ ಅವರೇ ಜಯರಾಮು ಅಂತ. ಸೊ ಅವರೇ ನಮಗೆ ಎಲ್ಲವೂ ಕೂಡ ತೋರಿಸಿ, ಆ ಮುಡಿಯೆಲ್ಲ ಕೊಡಿಸಿ, ಅಭಿಷೇಕ ಮಾಡಿ ಕಂಪ್ಲೀಟಾಗಿ ಎಲ್ಲನೂ ಕೂಡ ಮಾಡಿದ್ದು. ಸೊ ಮುಡಿ ಕೊಡ್ಸಾದ್ಮೇಲೆ ಅವ್ರು ಇದ್ದಿದ್ದು ಅವ್ರು ಇರ್ತಾರಲ್ಲ ಮನೆ, ಅಲ್ಲಿಗೆ ಕರ್ಕೊಂಡೋಗಿ ಮ ಪಾಪುಗೆ ಎಲ್ರಿಗೂ ಕೂಡ ಸ್ನಾನ ಮಾಡಿಸಿದ್ದಾಯಿತು. ಮಾಡ್ಸೋಕ್ಕೆ ಅಂತ ಜಾಗ ತೋರಿಸಿದ್ರು. ಸೊ ಅಲ್ಲೇ ನಾವು ಮುಡಿ ಕೊ ಸ್ನಾನ ಮಾಡಿಕೊಂಡು ಪಾಪು ಕರ್ಕೊಂಬಂದ್ವಿ. ಸೊ ಮುಡಿ ಕೊಡುವಾಗ, ಫಸ್ಟ್ ಮುಡಿ ಕೊಡುವಾಗ ಏನೋ ಒಂದು ಈ ಥರ ಇದೆ ಅಂತ ಹೇಳ್ಬಿಟ್ಟು ಅವರು ಒಂದು ಅಡಿಕೆ ಪ್ಲೇಟ್ ತಂದು ಅದ್ರಲ್ಲಿ ಅಕ್ಕಿ ಸುರಿದು ಹೂವು ಇಟ್ಟು ಕಾಣಿಕೆ ಇಟ್ಟು ಬೆಲ್ಲ ಕೊಬ್ಬರಿ ಇದೆಲ್ಲ ಇಟ್ಟು ಬೆಲ್ಲ ಮುರಿದು ಅವನ ಕೈಲಿ ಮುಟ್ಸಿ, ಪಾಪು ಕೈಲಿ ಮುಟ್ಸಿ, ಕೊಬ್ಬರಿನ ಮುರಿದು ಎಲ್ಲನೂ ಮಾಡಿ ಮಾಡಿದ್ರು. ಈ ಥರ ಮಾಡಬೇಕಂತೆ ಫಸ್ಟ್ ಮುಡಿ ಕೊಡುವಾಗ. ಇದೆಲ್ಲ ನಮಗೆ ಗೊತ್ತೇ ಇಲ್ಲ, ನಾವೇನು ತೊಗೊಂಡೇ ಹೋಗಿರಲಿಲ್ಲ. ಸೊ ನಾವೇನು ತಂದಿಲ್ಲ ಅಂದ ತಕ್ಷಣ ಸರಿ ನಾನೇ ತರ್ತೀನಿ ರೀ ಅಂತ ಹೇಳ್ಬಿಟ್ಟು ಹೋಗಿ ಅಂಗಡೀಲಿ ಇದನ್ನೆಲ್ಲ ತಂದರು. ಸೊ ಈ ಒಂಥರ ನಮಗೇನೆ ಖುಷಿ ಆಗ್ತಾಯಿತ್ತು. ಓಕೆ, ಎಲ್ಲಿ ಎಷ್ಟು ಚೆನ್ನಾಗಿ ಹೇಳ್ಕೊಡ್ತಾಯಿದ್ರು ಅಂದರೆ, ಒಂದು ಇವನ್ ಪೂಜೆ ಮಾಡುವಾಗ ಒಂದು ತಟ್ಟೆಗೆ ಯಾವ ಥರ ಪೂಜೆ ಸಾಮಾನ ಜೋಡಿಸ್ಬೇಕು ಅನ್ನೋದು ಕೂಡ ಅವ್ರು ನಂಗೆ ಹೇಳ್ಕೊಟ್ರು. ಸೊ ಈ ಥರ ಮಾಡಿದ್ರೆ ಮನೆ ತುಂಬ ಮನೆ ತುಂಬಿದ ಥರ ಇರುತ್ತೆ, ಈ ಥರ ಮಾಡಿಸ್ಬೇಕಮ್ಮ ಅಂತೆಲ್ಲ ಹೇಳ್ಕೊಡ್ತಾಯಿದ್ರು. ಸೊ ತುಂಬಾ ಖುಷಿ ಆಗ್ತಾಯಿತ್ತು. ಆ್ಯಂಡ್ ಇವನ್ ಗಂಗಾ ಪೂಜೆಯಲ್ಲೂ ಅಷ್ಟೇ, ನೀವು ಮುಂದಿನ ಬ್ಲಾಗಲ್ಲಿ ನೋಡ್ತೀರಾ. ಸೊ ಎಷ್ಟು ಚೆನ್ನಾಗಿ ಎಲ್ಲ ಮುಂದೆ ನಿಂತು ಇವ್ರು ಪೂಜೆ ಮಾಡಿಸ್ಕೊಡ್ತಿದ್ರು ಅಂತ. ಸೊ ತುಂಬಾ ಖುಷಿ ಆಯಿತು, ಮನಸ್ಸಿಗೆ ನೆಮ್ಮದಿನೇ ಸಿಕ್ತು ಅಂತ ಹೇಳ್ಬೋದು ಈ ಪೂಜೆ ಮಾಡಿಸಿ. ನಮ್ಮ ಅಪ್ಪನ ಕಾಲದಿಂದನೂ ಕೂಡ ಅವ್ರು ಮಾಡಿಸಿರ್ಲಿಲ್ವಂತೆ. ಸೊ ನಮ್ಮ ಮದುವೆ ಟೈಮಲ್ಲಿ ಮಾಡಿಸ್ಬೇಕು ಅಂದ್ಕೊಂಡು ಫೈನಲಿ ಇವಾಗ ನೆರವೇರ್ತಾ ಇದೆ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ನಾನು ಪಾಪು ಮುಡಿ ಕೊಟ್ಟಿದ್ದನ್ನು ಕಂಟಿನ್ಯೂ ಮಾಡ್ತೀನಿ. ಸೊ ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ಸೊ ನೆಕ್ಸ್ಟ್ ವ್ಲಾಗಲ್ಲಿ ಸಿಗ್ತೀನಿ. Thank you so much for watching.